ಬ್ರೋ, ಈ ಸಲ bigg boss ಅಲ್ಲಿ ಯಾರು ಗೆಲ್ತಾರೆ? ನೋಡಿ, bigg boss ಮನೆ ಒಳಗಡೆ ಹೋಗೋಕೆ ತುಂಬಾ ರಿಸ್ಟ್ರಿಕ್ಷನ್ ಇರುತ್ತೆ. ಇಲ್ಲಿ ಸ್ಪರ್ಧಿಗಳಿರುವಂತದ್ದು. ನಮಸ್ಕಾರ ಗುರುವೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇದ್ದೀರಾ ಅನ್ಕೊಂಡಿದ್ದೀನಿ. Bigg Boss season 10 Kannada reality ಶೋಗೆ ಸಂಬಂಧಪಟ್ಟ ಎರಡು ವಿಡಿಯೋಗಳನ್ನ ನಾನು ನಿಮಗೆ ತೋರಿಸಿದ್ದೀನಿ. ಮೊದಲನೇ ವಿಡಿಯೋದಲ್ಲಿ ನಿಮಗೆ ಯಾವ ಸ್ಪರ್ಧೆ ಇಷ್ಟ ಅನ್ನುವಂಥ ಒಂದು ವಿಡಿಯೋನ ಮಾಡಿದ್ದೆ. ಎರಡನೇ ವಿಡಿಯೋದಲ್ಲಿ ಫಸ್ಟ್ ಫೈನಲಿಸ್ಟ್ ಯಾರಾಗ್ತಾರೆ ಅನ್ನುವಂಥ ವಿಡಿಯೋನ ಮಾಡಿದ್ದೆ. ಆದ್ರೆ ಇವಾಗ ನಾನು ನಿಮಗೆ bigg boss ಮನೆಯನ್ನ ತೋರಿಸ್ಬೇಕು ಅಂತ ಹೇಳಿ ಮನೆ ಹತ್ರ ಹೋಗ್ತಾ ಇದ್ದೀನಿ, bigg boss ಮನೆ ಹತ್ರ. ಈ ಸೀಸನ್ ನಲ್ಲಿ bigg boss ಮನೆ ಚೇಂಜ್ ಆಗಿದೆ. ಇವಾಗ 9ನೇ ಸೀಸನ್ ಅದೆಲ್ಲ ನಡೀತಲ್ಲ, ಅದು ಇನೋವೇಟಿವ್ ಫಿಲ್ಮ್ ಸಿಟಿಯಲ್ಲಿ ಅಲ್ಲಿ ನಡೆದಿದ್ದು bigg boss. ಆದ್ರೆ ಇವಾಗ ನಾವು bigg boss ಮನೆಗೆ ಹೋಗ್ತಾ ಇದೀವಲ್ಲ, ಇದು ಬಂದು ramohalliಯಲ್ಲಿರುವಂತ ಒಂದು bigg boss ಮನೆ, ಹೊಸ ಮನೆ ಇದು. ಕೆಂಗೇರಿ ಬಸ್ ಸ್ಟ್ಯಾಂಡ್ ಅಲ್ಲಿ 227 ಬಸ್ನ ಹತ್ಕೊಂಡು ramohalli ಅಥವಾ ಮುಕ್ತಿನಾಗ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಒಂದು ಅಡ್ರೆಸ್ ನ ಹೇಳಿ ಕಂಡಕ್ಟರ್ಗೆ, ಅವರು ಎಲ್ಲಿ ಇಳಿಬೇಕು ಅಂತ ಹೇಳ್ತಾರೆ. ramohalliಯಿಂದ 1 ಕಿಲೋಮೀಟರ್. ಹಾಯ್ ಫ್ರೆಂಡ್ಸ್ ಅಂತ ಹೋಗ್ತಾ ಇದ್ದಾರೆ ಅಣ್ದಿರು. ಆ ಒಂದು ಬಸ್ನ 227 ಬಸ್ ನಂಬರ್ನ ನೆನ್ಪಿಟ್ಕೊಂಡು ಬನ್ನಿ. 227 ಈ ಬಸ್ಗೂ ಕೂಡ ತುಂಬಾ ಟೈಮು ವೆಯ್ಟ್ ಮಾಡಬೇಕಾಗುತ್ತೆ. ಆ ಬಸ್ ಬಂದ ತಕ್ಷಣ ಹತ್ಕೊಂಡು ಬನ್ನಿ. ಅದಾದ್ಮೇಲೆ ಮುಕ್ತಿನಾಗ ಟೆಂಪಲ್ ಆ ಕಡೆ ರೈಟ್ ಲೆಫ್ಟಿಗೆ ಹೋದ್ರೆ ನಮಗೆ ಮುಕ್ತಿನಾಗ ಟೆಂಪಲ್ ಸಿಗುತ್ತೆ. ಹಂಗೆ ಸ್ಟ್ರೈಟ್ ಆಗಿ ಬಂದ್ರೆ ನಮಗೆ bigg boss ಮನೆ ಸಿಗುತ್ತೆ, ಹೊಸ ಮನೆ. ಸೊ ಇವಾಗ ಹೋಗ್ತಾ ಇದ್ದೀನಿ. ಒಳಗಡೆ ವಿಡಿಯೋ ಮಾಡೋದಿಕ್ಕಿರ್ಲಿ, ನಮ್ಮನ್ನ ಒಳಗಡೆ ಬಿಡೋದು ಇಲ್ಲ. ಆದ್ರೆ ಹೊರಗಡೆಯಿಂದನೇ ನಾನು ನಿಮಗೆ bigg boss ಮನೆಯನ್ನ ತೋರಿಸ್ತೀನಿ. Bigg boss ಮನೆಯ ಹಿಂದೆ ಒಂದು ಕೆರೆನೂ ಕೂಡ ಇದೆ. ಇಲ್ಲಿ ಅಣ್ಣೀರಿದ್ದಾರೆ, ಅವರೆಲ್ಲ ಫಿಶ್ನ ಹಿಡಿತಾ ಇದ್ದಾರೆ, ಮೀನ್ ಹಿಡಿತಾ ಇದ್ದಾರೆ. ಏ ನೋಡಿ, ಇಲ್ಲಿ ಗಾಡಿ ಎಲ್ಲ ಬಿದೋಗ್ತೈತೆ. ಅಯ್ಯಯ್ಯೋ, ಟೂ ವೀಲರ್ ಐತೆ, ಆದ್ರೂ ಅವರು ಗುದ್ರಿಸ್ಕೊಂಡು ಹೋಗ್ತಾನೆ ಇದಾರೆ. ಅಣ್ಣ, ಇದು ಕೆರೆನಾ ಹೊಳೆನಾ? ಕೆರೆನಾ? ಮೀನ್ ಹಿಡಿತಾ ಇದ್ದೀರಾ? ಮೀನ್ ಇದೆಯಾ ಇಲ್ಲಿ? ಹೆಂಗ್ ಹಿಡಿಯೋದ್ ಮೀನ್ನ? ಏನ್ ಹಾಕಿದ್ದೀರಲ್ಲ ಗಾಳ ಹಾಕೆ? ಹಸಿಟ, ಅಕ್ಕಿ ಹಿಟ್ಟು. ಹೆಂಗ್ ಹಾಕಿದ್ದೀರಾ? ಪೈಪ್ ಕಡ್ಡಿಗ? ಅದೇನೋ ಹುಳಗಳೆಲ್ಲ ಇರುತ್ತಲ್ಲ, ಅದನ್ನ ಹಾಕಲ್ವಾ ನೀವು? ಅಕ್ಕಿ ಹಿಟ್ಕೂನು ಬರುತ್ತಾ ಮೀನು? ಹೆಂಗ್ ಕಟ್ಟಿದ್ದೀರಾ? ದೊಡ್ಡ ಕಡ್ಡಿನ ಚಿಕ್ಕ ಕಡ್ಡಿನ?
ಚಿಕ್ಕದು
ಬಂತಾ ಮೀನ್? ಹೆಂಗ್ ಗೊತ್ತಾಗುತ್ತೆ ಬಂತು ಅಂತ? ಹಾ, ಒಳಗಡೆಗೆ ಹೋಗುತ್ತಾ?
ಕಡ್ಡಿದಲ್ಲ, ಅದು ಒಳಗೋಯ್ತು.
ಇವಾಗ ಏನ್ ತೇಲ್ತಿದ್ಯಾ ಕಡ್ಡಿ? ramohalliಯಿಂದ ಒಂದ್ 2-3 ಕಿಲೋಮೀಟರ್ ನಡ್ಕೊಂಡು ಫೈನಲಿ ಇವಾಗ ನಾವು bigg boss ಮನೆ ಹತ್ರ ಬಂದೇ ಬಿಟ್ವಿ. Bigg boss ಮನೆ ಮುಂದೆಗಡೆ ತುಂಬಾ ಜನ ನಿಂತಿದ್ದಾರೆ. ಯಾಕೆ ನಿಂತಿದ್ದಾರೆ ಏನು ಅಂತ ಗೊತ್ತಿಲ್ಲ. ಮೇ ಬಿ ಅವರು ಡ್ಯಾನ್ಸರ್ಸ್ ಅಂತ ಅನ್ಸುತ್ತೆ ನನಗೇನೋ. ಯಾಕೆ ಅಂದ್ರೆ ಲಾಸ್ಟ್ ಟೈಮು bigg boss ಮನೆಯಲ್ಲಿ ಡ್ಯಾನ್ಸ್ ಮಾಡೋಕ್ಕೆ ನಾನು ಕೂಡ ಹೋಗಿದ್ದೆ. ಯಾವುದೋ ಒಂದು ಮೂಲೆಯಲ್ಲಿ ನಿಲ್ಸಿದ್ರು, ಆ ಮೂಲೆಯಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ಬಿಟ್ಟು ಬಂದಿದ್ದೆ. ಅಂದ್ರೆ sudeep ಅಣ್ಣಂದು ಎಂಟ್ರೆನ್ಸ್ ಇರುತ್ತಲ್ಲ, ಎಂಟ್ರಿ ಇರುತ್ತಲ್ಲ, ಅವಾಗ ಅವರು ಡ್ಯಾನ್ಸ್ ಎಲ್ಲ ಮಾಡ್ತಾರಲ್ಲ, ಆ ಒಂದು ಸಾಂಗಿಗೆ ನಾನು ರಾರ ರಕಮ್ಮ ಆ ಡ್ಯಾನ್ಸಿಗೆ ಯಾವುದೋ ಒಂದು ಮೂಲೆಯಲ್ಲಿ ನಿಲ್ಸಿದ್ರು, ನನಗೂ ಒಂದು ಚಾನ್ಸ್ ಕೊಟ್ಟಿದ್ರು. ಆ ಮೂಲೆಯಲ್ಲಿ ನಿಂತ್ಕೊಂಡು ಒಂದು ಡ್ಯಾನ್ಸ್ನ ಮಾಡ್ಬಿಟ್ಟು ಬಂದಿದ್ದೆ. ಒನ್ ಡೇ ಒನ್ ಡೇ ಅಂತ ಹೇಳ್ತಾರೆ, ಆದ್ರೆ ಇವತ್ತು ಮಧ್ಯಾಹ್ನ ನಮ್ಗೆ 1:30ಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ಆಗೋದು ಯಾವಾಗ ಅಂದ್ರೆ ನೈಟ್ 1:30ಗೆ ಆ ಒಂದು ಪ್ರಾಕ್ಟೀಸ್ನ ಹೇಳ್ಕೊಡ್ತಾರೆ ಯಾವ ತರ ಡ್ಯಾನ್ಸ್ ಮಾಡ್ಬೇಕು ಅಂತ. ಸೊ ಬನ್ನಿ, bigg boss ಮನೆ ಹತ್ರ ಬಂದೇ ಬಿಟ್ವಿ. Bigg boss ಮನೆ ನೋಡಕ್ ಹೋಗೋಣ. ನೋಡಿ, bigg boss ಮನೆ ಗೇಟ್ ನ ಯಾವ ತರ ಮಾಡಿದ್ದಾರೆ ಅಂದ್ರೆ, ಜಲ್ಲಿಕಲ್ ಬರುತ್ತಲ್ಲ ದೊಡ್ಡ ದೊಡ್ಡದು, ನಾವು ಮನೆ ಕಟ್ಟೋದಕ್ಕೆಲ್ಲ ಸಣ್ಣ ಸಣ್ಣ ಜಲ್ಲಿಕಲ್ನ ಯೂಸ್ ಮಾಡ್ತೀವಿ. ಆದ್ರೆ ಇಲ್ಲಿ ಸ್ವಲ್ಪ ದೊಡ್ಡ ಜಲ್ಲಿಕಲ್ನ ಯೂಸ್ ಮಾಡ್ಬಿಟ್ಟು ಇಲ್ಲಿ ಗೇಟ್ ತರ ಮಾಡಿದ್ದಾರೆ. ಕಾಂಪೌಂಡ್ ಅಲ್ಲ ಇದು, ಆದ್ರೆ ಕಾಂಪೌಂಡ್ ತರನೇ ಜಲ್ಲಿಕಲ್ಲಿಂದ ಮಾಡಿರುವಂತದ್ದು. ಕರ್ನಾಟಕದ ಬಾವುಟನ ಹಾಕಿದ್ದಾರೆ ಎಲ್ಲ ಕಡೆನೂ ಕೂಡ. ಸೊ ನೋಡಿ, ಅಲ್ಲಿ ಅವರನ್ನೇ ಹೇಳಿದ್ದು ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ. ಸೊ ಬನ್ನಿ, ಅವ್ರು ಯಾರು ಏನು ಅಂತ ಕೇಳೋಣ. ಇಲ್ಲಿ ಒಳಗಡೆ ಸೆಲೆಬ್ರಿಟಿಗಳು ಹೋಗ್ತಾ ಇದ್ದಾರೆ. ಅಂದ್ರೆ ಮೈಕಲ್ಲು, ಇಶಾನಿ, sudeep ಅಣ್ಣನು ಕೂಡ ಒಳಗಡೆ ಹೋದ್ರಂತೆ ಅವಾಗ್ಲೇನೆ. ಅವ್ರನ್ನೆಲ್ಲ ನೋಡೋದಿಕ್ಕೆ ಅಂತ ನಿಂತಿರೋದು. ಮೇ ಬಿ ನಾನು ಡ್ಯಾನ್ಸರ್ ಅಂತ ಅನ್ಕೊಂಡಿದ್ದೆ, ಆದ್ರೆ ಡ್ಯಾನ್ಸರ್ಸ್ ಅಲ್ಲ, ಆಡಿಯನ್ಸ್. ಇವರು ಯಾವ ಯಾವ ಸೆಲೆಬ್ರಿಟಿಗಳು ಹೋಗ್ತಾ ಇದ್ದಾರೆ ಅಂತ ನಿಂತ್ಕೊಂಡು ನೋಡ್ತಾ ಇದ್ದಾರೆ.
Bigg Boss ಮನೆದು
ಎಂಟ್ರೆನ್ಸ್ ಇದೆಯಲ್ಲ, ಅಂದ್ರೆ ದೊಡ್ಡ ಗೇಟ್ ಇದೆಯಲ್ಲ, ಅಲ್ಲಂತೂ ಸಿಕ್ಕಾಪಟ್ಟೆ ತುಂಬಾ ರಿಸ್ಟ್ರಿಕ್ಷನ್ ಇದೆ. ಆ ವಾಚ್ಮ್ಯಾನ್ಗಳಿದಾರಲ್ಲ, ಅಲ್ಲಿ ಒಂಚೂರು ವಿಡಿಯೋ ಮಾಡೋದಕ್ಕಾಗ್ಲಿ ಫೋಟೋ ತೆಗಿಯೋದಕ್ಕಾಗ್ಲಿ ಬಿಡ್ತಾನೆ ಇಲ್ಲ. ಹಿಂದಿನಲ್ಲಿ ತೆಗಿಬಿಡಿ ತೆಗಿಬಿಡಿ ಅಂತ ಹೇಳ್ತಾ ಇದ್ದಾರೆ. ನನಗೆ ಹಿಂದಿ ಬರಲ್ಲ, ಅವ್ರಿಗೆ kannada ಬರಲ್ಲ, ಚೆನ್ನಾಗೈತೆ ಜೋಡಿ. ಸೊ ಅಲ್ಲಂತೂ ಬಿಡಲ್ಲ. ಇಲ್ಲಿ ಏನ್ ಬೇಕಾದ್ರೂ ಮಾಡ್ಕೊಬೋದು ನಾವು. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ನಾನು ನಿಮ್ಗೆ bigg boss ಮನೆಯ ವಿಡಿಯೋನ ತೋರಿಸ್ತೀನಿ, ವಿಡಿಯೋ ಮಾಡೋಂಥ ಅವಕಾಶ ಸಿಕ್ಕಿದ್ರೆ ಮಾತ್ರ. ನಾವಿವಾಗ bigg boss ಮನೆಯ ಹಿಂದೆಗಡೆ ಇರುವಂಥದ್ದು ಬ್ಯಾಕ್ ಸ್ಟೇಜಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಸೊ ನೋಡೋಣ, ಆ ಕಡೆ ಮುಂದೆ ಹೋಗ್ತೀನಿ, ಅಲ್ಲಿ ಏನಾದರೂ ಕಾಣಿಸ್ಬೋದೇನೋ. ಯಾರಾದರೂ ಗೇಮ್ಸ್ ಆಡ್ತಾ ಇದ್ರೆ, ಅಂದರೆ ನಮ್ಮ ಸ್ಪರ್ಧಿಗಳಿದಾರಲ್ಲ ಅವ್ರು ಏನಾದರೂ ಗೇಮ್ಸ್ ಆಡ್ತಾ ಇದ್ರೆ ಗೊತ್ತಾಗುತ್ತಾ ಏನು ನೋಡೋಣ ಬನ್ನಿ. Bigg Boss ಮನೆಯ ಮುಂದೆ ಕಡೆ ನಮಗೆ ಯಾವುದೇ ರೀತಿಯ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಸ್ವಲ್ಪ ಮಟ್ಟಿಗೆ bigg boss ಮನೆಯನ್ನ ತೋರಿಸ್ಬೇಕು ಅಂತೇಳಿ bigg boss ಮನೆ ಹಿಂದೆಗಡೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಇಲ್ಲಿ ಗೋಡೆಗಳೇ ಕಾಣಿಸೋದು, ಮನುಷ್ಯರು ಕಾಣಿಸಲ್ಲ. ಸೊ ನೋಡೋಣ. ನೋಡಿ, ಇದು ಜನರೇಟರ್ ಇಟ್ಟಿದ್ದಾರೆ ಅನ್ಸುತ್ತೆ. ಇಲ್ಲಿ ಜನರೇಟರ್ ಸೌಂಡ್ ಆಗ್ತಾ ಇದೆ. ರಿಹರ್ಸಲ್ ಎಲ್ಲ ನಡೀತಾ ಇದೆ, ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ. ಇಶಾನಿ ಅಂತೂ ಸ್ಕೋಪ್ ಕೊಟ್ಕೊಂಡು ಹೋದ್ರು, ಮಾತಾಡಿಸಿಲ್ಲ, ಆಯೋ ಹೇಳಲಿಲ್ಲ ಬಾಯೋ ಹೇಳಲಿಲ್ಲ, ಹಂಗೆ ಹೊಟ್ಟೋದ್ರು. ಅಲ್ಲಿದ್ದವರೆಲ್ಲ ಬೈತಾ ಇದ್ರು. ಸೊ ಇಲ್ಲೆಲ್ಲ ಮೇ ಬಿ ಲಂಚಿಗೆ, ಡಿನ್ನರ್ಗೆ, ಟಿಫನ್ಗೆ ಇಲ್ಲಿ ಅರೇಂಜ್ ಮಾಡಿರ್ಬೋದೇನೋ. ಲಾಸ್ಟ್ ಟೈಮು ನಾನು ಬಿಗ್ ಬಾಸ್ಗೆ ಹೋಗಿದ್ದಾಗ, ಅಂದರೆ ಅಲ್ಲಿ ಹೇಳಿದ್ನಲ್ಲ ಒನ್ ಡೇ ಡ್ಯಾನ್ಸ್ ಮಾಡಕ್ಕೆ ಹೋಗಿದ್ದೆ ಅಂತ, ಆ ಟೈಮಲ್ಲಿ ಒಳ್ಳೊಳ್ಳೆ ಸ್ನ್ಯಾಕ್ಸ್ನ ಕೊಡ್ತಾಯಿದ್ರು. ನೆಕ್ಸ್ಟು ಟಿಫನ್ನು, ಊಟ ಎಲ್ಲ ಚೆನ್ನಾಗಿ ಕೊಡ್ತಾಯಿದ್ರು. ಆರಾಮಾಗಿ ತಿನ್ಕೊಂಡು ಟೈಮ್ ಪಾಸ್ನ ಮಾಡ್ಬೋದು. ಮಧ್ಯಾಹ್ನ 1:30ಗೆ ಹೇಳಿದ್ದು ಶೋನ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಬೇಕು ಅಂತ, ಆದರೆ ಮಧ್ಯರಾತ್ರಿ 1:30ನಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ರು. ಸೊ 2 ಟೈಮ್ ಊಟ ಮಾಡಿಬಿಟ್ಟು ಆರಾಮಾಗಿ ನಿದ್ದೆ ಮಾಡೋ ಟೈಮು, ಆ ಟೈಮಲ್ಲಿ ಪ್ರಾಕ್ಟೀಸ್ ಮಾಡಿದ್ರು. ಹಾಂ ನೋಡ್ರಪ್ಪ, bigg boss ಮನೆ ಹಿಂದೆಗಡೆ ಬಂದಿದ್ದೀವಿ. ಸೊ ಯಾವ್ಯಾವ್ದು ಏನೇನು ಅನ್ನೋದು ಸರಿಯಾಗಿ ಗೊತ್ತಾಗಲ್ಲ.
sudeep ಅಣ್ಣ ಆಂಕರಿಂಗ್ ಮಾಡ್ಕೊಡ್ತಾರಲ್ಲ, ಆ ಸ್ಟೇಜ್ ಅಂತೂ ಸಖತ್ತಾಗೈತೆ. ನನಗಂತೂ ಆ ಸ್ಟೇಜ್ ನೋಡ್ಬಿಟ್ಟೇನೆ ಕಳ್ದೋಗಿದೆ ಹೋದ ವರ್ಷ. ಈ ವರ್ಷನೂ ಅದಕ್ಕಿಂತ ಡಬ್ಬಲ್ ಚೆನ್ನಾಗಿರುತ್ತೆ. ಇಲ್ಲಿ ಸ್ಪರ್ಧಿಗಳಿರುವಂಥದ್ದು. ಅದಾದ್ಮೇಲೆ ಅಲ್ಲಿ ಆಂಕರಿಂಗ್ ಮಾಡ್ಕೊಡ್ತಾರಲ್ಲ sudeep ಅಣ್ಣ, ಅದು ಅಲ್ಲೆಲ್ಲ ಬಂದು ಈ ಎಡಿಟಿಂಗ್ ಮಾಡೋದಕ್ಕೆ ಮತ್ತೆ ಜನರೇಟರ್ ಎಲ್ಲ ಇಟ್ಟಿರ್ತಾರಲ್ಲ, ಅಲ್ಲಿ ಜನರೇಟರ್ ಸೌಂಡು ಸಿಕ್ಕಾಪಟ್ಟೆ ಕೇಳಿಸ್ತಾ ಇದೆ, ಅದು ಇರುತ್ತೆ. ಮತ್ತೆ ಅಲ್ಲಿ ಮಧ್ಯದಲ್ಲಿ ಒಂಥರ ಶೀಟ್ ಹಾಕಿದಾರಲ್ಲ ಚಿಕ್ಕದಾಗಿ, ಅಲ್ಲಿ ಬಂದು ಕ್ಯಾಂಟೀನ್ ಇರ್ಬೋದೇನೋ ಅಂತ ಅನ್ಕೋತಾ ಇದ್ದೀನಿ. ಸೊ bigg boss ಮನೆ ಒಳಗಡೆ ಹೋದಾಗ ಅಷ್ಟೇ ಯಾವ್ಯಾವ್ದು ಏನೇನು ಅಂತ ಗೊತ್ತಾಗೋದು, ಅಲ್ಲಿವರೆಗೂ ಕೂಡ ಗೊತ್ತಾಗಲ್ಲ. ಸೊ ನಾವು ಹಿಂದೆಗಡೆಯಿಂದ ನೋಡ್ತಾ ಇರೋದಲ್ವಾ, ನಮ್ಗೆ ಏನಂತ ಗೊತ್ತಾಗಲ್ಲ ಸರಿಯಾಗಿ. ಈ ಸಲ bigg boss ಅಲ್ಲಿ ಯಾರು ಗೆಲ್ಬೇಕು?
ವಿನಯ್ ಗೆಲ್ಬೇಕು.
ಯಾರು ಸೋಲ್ಬೇಕು?
ತುಕಾಲಿ.
bigg boss ಅಲ್ಲಿ ವರ್ತೂರ್ ಸಂತೋಷ್ ಅವರೇ ಗೆಲ್ಬೇಕು ಅನ್ಕೊಂಡಿದ್ದೀವಿ. ತುಕಾಲಿ ಅವರು.
ಈ ಸಲ bigg boss ಅಲ್ಲಿ ಸಂಗೀತ ಗೆಲ್ಬೇಕು.
ಯಾರು ಗೆಲ್ಬಾರ್ದು?
ಗೆಲ್ಬಾರ್ದು ವಿನಯ್.
ಈ ಸಲ bigg boss ಅಲ್ಲಿ ಕಾರ್ತಿಕ್ ಗೆಲ್ಬೇಕು.
ಯಾರು ಗೆಲ್ಬಾರ್ದು?
ಸಂಗೀತ ಗೆಲ್ಬಾರ್ದು.
ನಾನ್ ನಿಮ್ಗೆ bigg boss ಮನೆಯನ್ನ ತೋರಿಸ್ಬೇಕು ಅಂತ ಬಂದೆ, ಆದ್ರೆ ಇಲ್ಲಿ bigg boss ಮನೆಯ ಚಾಕ್ಲೇಟ್ ಬಾಯ್ ಸ್ನೇಹಿತಣ್ಣ ಕೂಡ ಇದ್ದಾರೆ. ಬನ್ನಿ, ಅವ್ರನ್ನೂ ಕೂಡ ಮಾತಾಡ್ಸ್ಕೊಂಡು ಅವ್ರ ಹತ್ರ ಸೆಲ್ಫಿನ ತಗೊಂಡು ವಿಡಿಯೋನ ಮಾಡ್ಕೊಂಡ್ ಬರೋಣ. ಬ್ರೋ, ಈ ಸಲ bigg boss ಅಲ್ಲಿ ಯಾರು ಗೆಲ್ತಾರೆ?
ನನ್ನ ಪ್ರಕಾರ ವಿನಯ್ ಅವ್ರು ಗೆಲ್ಬೇಕು. ಅಂಡ್ ನಾವೆಲ್ಲ ವಿನಯ್ ಸಪೋರ್ಟ್ ಮಾಡಿದಿರಿ. ನೀವು ಎಲ್ಲ ವಿನಯ್ ಅವ್ರಿಗೆ ಸಪೋರ್ಟ್ ಮಾಡಿ ವೋಟ್ ಹಾಕಿ ಗೆಲ್ಸಿ. Thank you.
ಯಾರು ಸೋಲ್ಬೇಕು ಅದನ್ನ ಹೇಳ್ಬಿಡಿ ಬ್ರೋ.
ಈ ತರ ಸ್ಟೇಟ್ಮೆಂಟ್ ಎಲ್ಲ ಕೊಡಲ್ಲ. ಈಗ ಒಬ್ರು ಗೆದ್ರೆ ಇನ್ ಮಿಕ್ದವರೆಲ್ಲ ಸೋತಂಗೆ ಅಲ್ವಾ ಲೆಕ್ಕ. So
Okay bro, thank you bro. ನೋಡಿ, bigg boss ಮನೆ ಒಳಗಡೆ ಹೋಗೋಕೆ ತುಂಬಾ ರಿಸ್ಟ್ರಿಕ್ಷನ್ ಇರುತ್ತೆ, ಪರ್ಮಿಷನ್ ಇದ್ರೆ ಅಷ್ಟೇ ಕಳಿಸುವಂಥದ್ದು. ಒಳಗಡೆ ಪಾರ್ಕಿಂಗ್ ಪ್ಲೇಸು ಕೂಡ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ನೋಡಿ, ದೊಡ್ಡ ಗೇಟ್ ಇದೆ, ಸೆಕ್ಯೂರಿಟಿ ಗಾರ್ಡ್ಗಳು ಕೂಡ ಇದ್ದಾರೆ. ಸೊ ನಮ್ಮನ್ನ ಒಳಗಡೆ ಬಿಡಲ್ಲ. ಸೊ ಇನ್ನು ಸ್ನೇಹಿತಣ್ಣವ್ರು ಇಲ್ಲೇ ಇದ್ದಾರೆ, ಹೋಗಿಲ್ಲ. ನೋಡಿ, ಅಭಿಮಾನಿಗಳೆಲ್ಲ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊತಾ ಇದ್ದಾರೆ, ಹೋಗ್ತಿದ್ದಾರೆ ಸ್ನೇಹಿತಣ್ಣ, ಚಾಕ್ಲೇಟ್ ಬಾಯ್ ಸ್ನೇಹಿತ್.
ಈ ಸತಿ bigg boss ನಲ್ಲಿ ವರ್ತೂರ್ ಸಂತೋಷ್ ಗೆಲ್ಬೇಕು. ವಿನಯ್.
ಈ ಸಲ bigg boss ಅಲ್ಲಿ ವರ್ತೂರ್ ಸಂತೋಷ್ ಗೆಲ್ಬೇಕು, ಹಳ್ಳಿಕರ ಗೆಲ್ಬೇಕು, ಹಂಗೆ ಮತ್ತೆ ಸಂಗೀತ ಅವ್ರು ಗೆಲ್ಬಾರ್ದು.
ಈ ಸಲ bigg boss ಅಲ್ಲಿ ಯಾರು ಗೆಲ್ಬೇಕು?
ಪ್ರತಾಪ್. ಈ ಸಲ bigg boss ಅಲ್ಲಿ ಪ್ರತಾಪ್ ಗೆಲ್ಬೇಕು, ಸಂಗೀತ ಗೆಲ್ಬಾರ್ದು. ಈ ಸತಿ bigg boss ಅಲ್ಲಿ ಪ್ರತಾಪ್ ಗೆಲ್ಬೇಕು, ವಿನಯ್ ಗೆಲ್ಬಾರ್ದು.
ಈ ಸರಿ ಸಂಗೀತ ಗೆಲ್ಬೇಕು, ವಿನಯ್ ಗೆಲ್ಬಾರ್ದು.
ಈ ಸಲದ kannada bigg boss ಅಲ್ಲಿ 10ನೇ ಸೀಸನ್ ಅಲ್ಲಿ ಈ ಸತಿ ಸಂಗೀತ ಶೃಂಗೇರಿ ಅವರು ವಿನ್ ಆಗ್ಬೇಕು ಅಂತ ತುಂಬಾ ಆಸೆ ಪಡ್ತೀನಿ. All the best Sangeetha Sringeri ಅವರೇ.
ಯಾರು ಗೆಲ್ಬಾರ್ದು?
ಗೆಲ್ಬಾರ್ದು, ಎಲ್ಲರೂ ಕಾಂಪಿಟೇಟರ್ಸ್ ಇದಾರೆ, ವಿನಯ್ ಸ್ವಲ್ಪ ಗೆಲ್ಬಾರ್ದು ಅನ್ನೋದು ಒಪಿನಿಯನ್ ನನ್ನ ಕಡೆಯಿಂದ ಇದೆ.
ಈ ಸಲ bigg boss ಅಲ್ಲಿ ಪ್ರತಾಪ್ ಬರ್ಬೇಕು.
ಈ ಸತಿ bigg boss ಅಲ್ಲಿ ವಿನಯ್ ಗೆಲ್ಬೇಕು.
ಯಾರು ಗೆಲ್ಬಾರ್ದು?
ಸಂಗೀತ ಗೆಲ್ಬಾರ್ದು.
bigg boss ಅಲ್ಲಿ ವಿನಯ್ ಗೆಲ್ಬೇಕು, ಸಂಗೀತ ಗೆಲ್ಬಾರ್ದು.
ಯಾರು ಗೆಲ್ಬಾರ್ದು?
ವರ್ತೂರ್ ಗೆಲ್ಬೇಕು, ಸಂಗೀತ ಸೋಲ್ಬೇಕು.
ಈ ಬಾರಿ bigg boss ಕಾರ್ತಿಕ್ ಗೆಲ್ಬೇಕು, ಪ್ರತಾಪ್ ಗೆಲ್ಬಾರ್ದು.
ಈ ಸಲ bigg boss ಅಲ್ಲಿ ಯಾರು ಗೆಲ್ತಾರಣ್ಣ?
ಮೇಡಮ್, ಈ ಸಲ bigg boss ಅಲ್ಲಿ ಗೆದ್ರೆ ನಮ್ಮ ಪ್ರತಾಪ್ ಅವ್ರು ಗೆಲ್ಬೋದು ಅಂತ ಅನ್ಕೊಂಡಿದೀನಿ.
ಯಾರು ಸೋಲ್ಬೇಕು?
ಸೋತ್ರೆ ಸಂಗೀತ ಮೇಡಮ್.
ಈ ಸಲ ಯಾರು ಗೆಲ್ಬೇಕು bigg boss ಅಲ್ಲಿ?
ಪ್ರತಾಪ್.
ಯಾರು ಸೋಲ್ಬೇಕು?
ಸಂಗೀತ.
ಯಾಕೆ ಸಂಗೀತ ಇಷ್ಟ ಇಲ್ವಾ?
ಈ ಸಲ bigg boss ಅಲ್ಲಿ ವಿನಯ್ ಗೆಲ್ಬೇಕು, ಕಾರ್ತಿಕ್ ಸೋಲ್ಬೇಕು.
Bigg Boss 100ಗೆ 200% ಯಾರು ಗೆಲ್ಲೋದು ಅಂತ ಬೇರೆಯವ್ರಿಗೆ ಏನು ಗೊತ್ತಿಲ್ಲ, ಬಟ್ ನಾನೊಬ್ಬ ಕಾಮನ್ ಮ್ಯಾನ್ ಆಗಿ ಹೇಳ್ತಾ ಇದ್ದೀನಿ, ಗೆಲ್ಲೋದು ಒಂಟಿ ಸಲಗ ಆನೆನೇ, ಅದು ಮಿಸ್ಟರ್ ವಿನಯ್. Because ಅವರು ಬಂದಿರೋ ಜರ್ನಿ ಬಿಗಿನಿಂಗಿಂದ ನೋಡ್ತಾ ಇದ್ರೆ ತುಂಬ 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 ಕಷ್ಟದಿಂದ ಬಂದಿದ್ದಾರೆ. ಒಂದೊಂದು ಆಟನೂ ಫುಲ್ ಅಗ್ರೆಸಿವ್ ಆಗಿ ಆಡಿದ್ದಾರೆ. ಆ ಅಗ್ರೆಸಿವಲ್ಲಿ ಒಂದು ಒಳ್ಳೆ ಆಟ ಇದೆ. ಸೊ ಸುಮ್ಮನೆ ಆಟ ಆಗಿ ಇಲ್ಲಿವರೆಗೆ ಫೈನಲ್ವರೆಗೂ ಬಂದಿಲ್ಲ. ಅದಕ್ಕೋಸ್ಕರ ವಿನಯ್ ಗೆಲ್ಲಿ ಅಂತ ನಾನು ಇಷ್ಟಪಡ್ತೀನಿ. ಆ್ಯಂಡ್ ಮೋರ್ ಓವರ್ ವಿನಯ್ ಬಗ್ಗೆ ಎಲ್ಲರೂ ನೆಗೆಟಿವ್ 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 ಮಾತಾಡ್ತಾರೆ. ಬಟ್ ವಿನಯ್ ಏನಂತೆ ಅವನ ಜೊತೆಲಿ ಇದ್ದವ್ರಿಗೆ ಮಾತ್ರ ಗೊತ್ತು. ಸೊ ವಿನಯ್ ನಾನು ಆ್ಯಕ್ಚುಲಿ bigg boss ನೋಡಲ್ಲ, ಫ್ರ್ಯಾಂಕಾಗಿ ಹೇಳ್ತೀನಿ. ಫಸ್ಟ್ ಸೀಸನಿಂದ ಬಿಗ್ ಬಾಸೇ ನೋಡಿಲ್ಲ. For the first time 10 Bigg Boss 10 ಯಾಕೆ ನೋಡ್ತಾ ಇದ್ದೀನಿ ಅಂದರೆ ರೀಸನ್ ವಿನಯ್. ಆ ರೀಸನ್ಗೋಸ್ಕರ ವಿನಯ್ ನೋಡ್ತಾ ಇದ್ದೀನಿ. ಸೊ ನನ್ನ ಕಡೆಯಿಂದ Vinay best wishes. I know ನೀವು ವಿನ್ ಆಗ್ತೀರಂತ ನನಗೊಂದು ಕಾನ್ಫಿಡೆನ್ಸ್ ಇದೆ. ವಿನ್ ಆಗಲಿ ಅಂತ ನಾನು ಇಚ್ಛಿಸ್ತೀನಿ. ಸೊ ಬೇಗ ಟ್ರೋಫಿ ಕೈಲಿ ಇಟ್ಕೊಂಡು ಬನ್ನಿ. ನಿಮ್ಮ ಫ್ಯಾನ್ಸ್ ತುಂಬ ಜನ ವೇಟ್ ಮಾಡ್ತಿದ್ದಾರೆ. So keep it up.
ಯಾರು ಗೆಲ್ಬಾರ್ದು?
ಗೆಲ್ಬಾರ್ದು ಅಂತ ಹೇಳೋದು ತಪ್ಪಾಗುತ್ತೆ, because ಆಡಿರೋರು ಎಲ್ಲರೂ ಒಳ್ಳೆ ಕಂಟೆಸ್ಟೆಂಟೇ. ಸೊ ಮಿಕ್ಕಿರೋ 5 ಮೆಂಬರ್ಸ್ ಒಳ್ಳೆ ಕಂಟೆಸ್ಟೆಂಟು. ಬಟ್ ಗೆಲ್ಬಾರ್ದು ಆಟದಲ್ಲಿ ಅಂತ ಒಂದು ಲೆಕ್ಕ ಬಂದರೆ ಏನು ಇಲ್ಲದೆ ಫೈನಲ್ವರೆಗೂ ಬಂದಿರೋದು ಅಂದರೆ ಬರೀ ಜನಗಳು ಓಟಿಂದ ಬಂದಿರೋದು ಪ್ರತಾಪ್. ಸೊ ಆ್ಯಕ್ಚುಲಿ ಎಲ್ಲೋ ಒಂದು ಕಡೆ ಪ್ರತಾಪ್ ಡಿಸರ್ವ್ ಅಲ್ಲ ಅನ್ಸುತ್ತೆ ಫೈನಲಲ್ಲಿ. ಮಿಕ್ಕಿರೋ 6 ಕಂಟೆಸ್ಟೆಂಟಲ್ಲಿ ಬೆಟರ್ ಪ್ರತಾಪ್ ಗೆಲ್ಬಾರ್ದು ಅನ್ಸುತ್ತೆ. ಗೆದ್ರೆ ಜನಗಳು ಓಟಿಂದ ಗೆಲ್ಬೋದು ಅಷ್ಟೇ. ಅವನ ವೈಯಕ್ತಿಕ ಆಟ ಆಡಿ ಯಾವತ್ತೂ ಅವ್ನು ಗೆದ್ದಿಲ್ಲ. ಡೌಟ್ ಗೆಲ್ಲೋದು ಬಿಗ್ ಬಾಸಲ್ಲಿ ವಿನಯ್ ಗೆಲ್ಬೋದು, ಇಲ್ಲ ಸಂಗೀತ ಗೆಲ್ಬೋದು, ಕಾರ್ತಿಕ್ ಗೆಲ್ಬೋದು, ಚಾನ್ಸಸ್ ಇದೆ.
Bigg Boss ಮನೆಯನ್ನ ಹೊರಗಡೆಯಿಂದ ನೋಡೋದಕ್ಕೆ ಬರೀ ಕಾಂಪೌಂಡ್ ಅಷ್ಟೇ ಕಾಣಿಸೋದು. ಒಳಗಡೆ ಮೇ ಬಿ ಇನ್ನೊಂದೆರಡು ದಿನ ಶೋ ಮುಗಿಯುತ್ತೆ, ಆಮೇಲೆ ಬಿಡ್ಬೋದೇನೋ ಜನಗಳನ್ನ, ಆಡಿಯನ್ಸ್ನ ನೋಡೋದಕ್ಕೆ bigg boss ಮನೆಯನ್ನ. ಎಂಟ್ರೆನ್ಸ್ ಫೀಸ್ ಎಲ್ಲ ಖಂಡಿತವಾಗಿಯೂ ಇದೇ ಇರುತ್ತೆ. ಇನೋವೇಟಿವ್ ಫಿಲ್ಮ್ ಸಿಟಿಗೂ ಕೂಡ ಎಂಟ್ರೆನ್ಸ್ ಫೀಸ್ ಇತ್ತು. ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಈ ಒಂದು bigg boss ಮನೆಯನ್ನ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಅಂದ್ರೆ ವಿಡಿಯೋ ಮಾಡೋದಕ್ಕೆಲ್ಲ ಪರ್ಮಿಷನ್ ಕೊಟ್ರೆ ಖಂಡಿತವಾಗಿಯೂ ಬಂದು ವಿಡಿಯೋನ ಮಾಡಿಸ್ತೀನಿ. Bigg Boss ಮನೆ ಹೇಗಿತ್ತು ಅಂತ ತೋರಿಸ್ತೀನಿ. ಇವಾಗ ಸ್ನೇಹಿತಣ್ಣ ಕೂಡ ಹೋದ್ರು. ಸದ್ಯ ನಾನು ಜಸ್ಟ್ bigg Boss ಮನೆಯನ್ನ ಹೊರಗಡೆಯಿಂದ ತೋರಿಸ್ತೀನಿ ಅಂತ ಅನ್ಕೊಂಡಿದ್ದೆ. ಆದ್ರೆ ಸ್ನೇಹಿತಣ್ಣನೂ ಕೂಡ ಸಿಕ್ಕಿದ್ರು. ತುಂಬಾ ಜನ ನೋಡಿರಲ್ಲ ಅಲ್ವಾ ಸ್ನೇಹಿತಣ್ಣನ. ಸೊ ಇವತ್ತು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.